ಸತ್ಯಮೇವ ಜಯತೆ ಅಂತ ಬೆಳಗಾವಿನಲ್ಲಿ ಹೇಳಿದ್ದೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ಬೆನ್ನೆಲುಬಾಗಿ ನಿಂತಂತ ನಮ್ಮ ಪಕ್ಷದ ರಾಜ್ಯ, ರಾಷ್ಟ್ರ ಮತ್ತು ರಾಜ್ಯದ ಮುಖಂಡರು, ಸಾಮಾನ್ಯ ಕಾರ್ಯಕರ್ತರು, ಹಿತೈಷಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಕಷ್ಟ ಬಂದಾಗ ಕುಗ್ಗೋದಿಲ್ಲ, ಈ ತರ ಸಂದರ್ಭ ಬಂದಾಗ ಸಂದರ್ಭ ಬಂದಾಗ ಹಿಗ್ಗೋದಿಲ್ಲ. ನಾಳೆ ಎಲ್ಲ ವಿವರವಾಗಿ
ನಿಮ್ಮ ಮೇಲೆ ಹಲ್ಲೆ ಆಯ್ತು, ಮೂರು ಬಾರಿ ಹಲ್ಲೆ ಆಯ್ತು ಅನ್ನೋಂಥದ್ದು.
ಹಲ್ಲೆ ಹಲ್ಲೆ ಆಯ್ತು. ಹಲ್ಲೆ ಮಾಡಿದವ್ರ ಬಗ್ಗೆ ದೂರು ಕೊಟ್ಟಿದ್ದೇನೆ, ದೂರು ದಾಖಲಿಸಿಲ್ಲ. ನ್ಯಾಯ ಎಲ್ಲಿದೆ ಅಂತ ಮುಖ್ಯಮಂತ್ರಿಗಳು ಕೇಳಬೇಕು.
ಅಣ್ಣ, ನೀನ್ ಹೊರಗ್ ಬಾ ಅಣ್ಣ.
ಸತ್ಯಮೇವ ಜಯತೆ ಅಂತ ಬೆಳಗಾವಿನಲ್ಲಿ ಹೇಳಿದ್ದೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ಬೆನ್ನೆಲುಬಾಗಿ ನಿಂತಂತ ನಮ್ಮ ಪಕ್ಷದ ರಾಜ್ಯ, ರಾಷ್ಟ್ರ ಮತ್ತು ರಾಜ್ಯದ ಮುಖಂಡರು, ಸಾಮಾನ್ಯ ಕಾರ್ಯಕರ್ತರು, ಹಿತೈಷಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಕಷ್ಟ ಬಂದಾಗ ಕುಗ್ಗೋದಿಲ್ಲ, ಈ ತರ ಸಂದರ್ಭ ಬಂದಾಗ ಸಂದರ್ಭ ಬಂದಾಗ ಹಿಗ್ಗೋದಿಲ್ಲ. ನಾಳೆ ಎಲ್ಲ ವಿವರವಾಗಿ
ನಿಮ್ಮ ಮೇಲೆ ಹಲ್ಲೆ ಆಯ್ತು, ಮೂರು ಬಾರಿ ಹಲ್ಲೆ ಆಯ್ತು ಅನ್ನೋಂಥದ್ದು.
ಹಲ್ಲೆ ಹಲ್ಲೆ ಆಯ್ತು. ಹಲ್ಲೆ ಮಾಡಿದವ್ರ ಬಗ್ಗೆ ದೂರು ಕೊಟ್ಟಿದ್ದೇನೆ, ದೂರು ದಾಖಲಿಸಿಲ್ಲ. ನ್ಯಾಯ ಎಲ್ಲಿದೆ ಅಂತ ಮುಖ್ಯಮಂತ್ರಿಗಳು ಕೇಳಬೇಕು.
ಅಣ್ಣ, ನೀನ್ ಹೊರಗ್ ಬಾ ಅಣ್ಣ.
ಸತ್ಯಮೇವ ಜಯತೆ ಅಂತ ಬೆಳಗಾವಿನಲ್ಲಿ ಹೇಳಿದ್ದೆ, ಸತ್ಯಕ್ಕೆ ಜಯ ಸಿಕ್ಕಿದೆ. ಬೆನ್ನೆಲುಬಾಗಿ ನಿಂತಂತ ನಮ್ಮ ಪಕ್ಷದ ರಾಜ್ಯ, ರಾಷ್ಟ್ರ ಮತ್ತು ರಾಜ್ಯದ ಮುಖಂಡರು, ಸಾಮಾನ್ಯ ಕಾರ್ಯಕರ್ತರು, ಹಿತೈಷಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಕಷ್ಟ ಬಂದಾಗ ಕುಗ್ಗೋದಿಲ್ಲ, ಈ- ಈ ತರ ಸಂದರ್ಭ ಬಂದಾಗ ಸಂದರ್ಭ ಬಂದಾಗ ಹಿಗ್ಗೋದಿಲ್ಲ. ನಾಳೆ ಎಲ್ಲ ವಿವರವಾಗಿ
ಸರ್, ನಿಮ್ಮ ಮೇಲೆ ಹಲ್ಲೆ ಆಯ್ತು, ಮೂರು ಬಾರಿ ಹಲ್ಲೆ ಆಯ್ತು ಅನ್ನುವಂಥದ್ದು.
ಹಲ್ಲೆ ಹಲ್ಲೆ ಆಯ್ತು. ಹಲ್ಲೆ ಮಾಡಿದವ್ರ ಬಗ್ಗೆ ದೂರು ಕೊಟ್ಟಿದ್ದೇನೆ, ದೂರು ದಾಖಲಿಸಿಲ್ಲ. ನ್ಯಾಯ ಎಲ್ಲಿದೆ ಅಂತ ಮುಖ್ಯಮಂತ್ರಿಗಳು ಕೇಳಬೇಕು.